निकटतम मिले हुए हैं।
ನಮಸ್ತೆ ವೀಕ್ಷಕರೇ, ಮೆಂಡು ನ್ಯೂಸ್ ನೆಟ್ವರ್ಕ್ಗೆ ಸ್ವಾಗತ.
यदि आप इस व्यक्ति की तलाश कर रहे हैं तो कृपया निकटतम खोया पाया केंद्र पर संपर्क करें।
ನಾನು ನಿಮ್ಮ ದಿವ್ಯಾ. ದೇವಭೂಮಿಯಾದಂತಹ ಪ್ರಯಾಗ್ರಾಜ್ನಲ್ಲಿ ಇವತ್ತು ನಾವು ನಮ್ಮ ಜೊತೆ ಇರುವಂತಹ ಹೃದಯ ರೋಗ ತಜ್ಞರಾದಂತಹ ಜಯದೇವ ಆಸ್ಪತ್ರೆಯ ಡಾಕ್ಟರ್ ನಟರಾಜ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ.
कार्तिक भवन, उम्र 62, सेक्टर 24 के निकटतम मिले हुए हैं। यदि आप इस व्यक्ति की तलाश कर रहे हैं तो कृपया निकटतम खोया पाया केंद्र पर संपर्क करें।
ಸೊ ಅವರ ಒಂದು ಈ ಒಂದು ಪುಣ್ಯಭೂಮಿಗೆ ಬಂದಿರುವಂತಹ ವಿಚಾರ ಆಗಿರಬಹುದು, ಅವರ ಒಂದು ವೈಯಕ್ತಿಕ ಕೆಲಸದ ಮೇಲೆ ಬಂದಿದ್ದಾರ ಅಥವಾ ಅವರ ಇಲ್ಲಿ ಏನಾದ್ರೂ ಅವರ ಒಂದು ಪ್ರೊಫೆಷನಲ್ ಕೆಲಸದ ಮೇಲೆ ಬಂದಿದ್ದಾರ, ಇದೆಲ್ಲದರ ಬಗ್ಗೆ ಅವರನ್ನೇ ಕೇಳಿ ಈ ಒಂದು ದೇವಭೂಮಿಯ ಬಗ್ಗೆ ಅವರ ಒಂದು ಮಾತುಗಳನ್ನ ನಾವೇ ಕೇಳೋಣ ಬನ್ನಿ ವೀಕ್ಷಕರೇ.
कार्तिक भवन, उम्र 62, सेक्टर 24 के निकटतम मिले हुए हैं। यदि आप इस व्यक्ति की तलाश कर रहे हैं तो कृपया निकटतम खोया पाया केंद्र पर संपर्क करें। कृष्णा उम्र 48, सेक्टर 10 के निकटतम मिले हुए हैं।
ಸರ್ ನಮಸ್ತೆ.
ನಮಸ್ಕಾರ ಎಲ್ಲರಿಗೂ.
यदि आप इस व्यक्ति की तलाश कर रहे हैं तो कृपया निकटतम खोया पाया केंद्र पर संपर्क करें।
ನನ್ನ ಹೆಸರು ಡಾಕ್ಟರ್ ನಟರಾಜ್ ಶೆಟ್ಟಿ ಅಂತ ಹೇಳ್ಬಿಟ್ಟು ಕಾರ್ಡಿಯಾಲಜಿಸ್ಟ್, ಜಯದೇವ್ ಹಾಸ್ಪಿಟಲ್ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
चंद्रभान कोल, उम्र 60, सेक्टर 4 के निकटतम मिले हुए हैं।
ಇಲ್ಲಿಗೆ ನನಗೆ ಬರೋದಕ್ಕೆ ನನಗೆ ಆಕ್ಚುಲಿ not plan, ಅಂದ್ರೆ ನಾನು ಯಾವುದೇ ಥರದ್ದು ಏನು ಪ್ಲಾನ್ ಮಾಡ್ಕೊಂಡಿರ್ಲಿಲ್ಲ.
यदि आप इस व्यक्ति की
ನಮ್ಮ ಮಿಸಸ್ ಈ ತರ ಹೋಗ್ಬೇಕು ಅಂತ ಹೇಳಿದಾಗ ಅವರೇ ಫ್ಲೈಟ್ ಟಿಕೆಟ್ ಬುಕ್ ಮಾಡಿ ನನ್ಗೆ ಒಂದಿನ ಹೇಳ್ತಾರೆ, ಈ ಥರ ಫ್ಲೈಟ್ ಟಿಕೆಟ್ ಎಲ್ಲ ಬುಕ್ ಮಾಡಿದ್ದೀನಿ ಹೋಗೋಣ ಅಂತ. ನಾನು ಹೇಳ್ದೆ, ಇದು ಸರಿಯಾದ ಸೂಕ್ತ ಸಮಯವಲ್ಲ ಹೋಗೋದಕ್ಕೆ, ಹೋಗಿ ನಮ್ಗೆ ಯಾವುದೇ ರೀತಿ ಅರೇಂಜ್ಮೆಂಟ್ಸ್ ಆಗೋದಿಲ್ಲ, ಅದಕ್ಕೆ ಏನ್ ಮಾಡೋದು ಏನ್ ಮಾಡೋದು ಅಂತ ಕೊನೆಯಲ್ಲಿ ನೆಕ್ ಮೂಮೆಂಟ್ ಅಲ್ಲಿ ಹೀಗೆ ನಾವು ಮಾಡ್ಬೇಕಾದಾಗ ಯಾರೋ ಒಬ್ರು ಪೇಷಂಟ್ ನಮ್ಗೆ ಪರಿಚಯದ ಪೇಷಂಟ್ ಮುಖಾಂತರ ಬಂದು, ಅವರು ಒಬ್ರು ಯಾರೋ ಒಬ್ರು ಪೊಲೀಸ್ ಮುಖಾಂತರ ಬಂದು ಅವ್ರ ಸಪೋರ್ಟ್ ತಗೊಂಡು ನಾವು ಪ್ರಯಾಗ್ರಾಜ್ ಎಂಟ್ರಿ ಆದ ತಕ್ಷಣ ನಮಗೆ ಬಹಳ ತುಂಬಾ ಕಷ್ಟ ಆಯಿತು. ಅಕಾಮಿಡೇಷನ್ ಕಡೆ ಎಲ್ಲೂ ಸಿಗ್ಲಿಲ್ಲ. ಆಮೇಲೆ ಎಲ್ಲೋ ಒಂದ್ ಕಡೆ ಅಕಾಮಿಡೇಷನ್ ಮಾತಾ ಅಮೃತಾನಂದಿ ಅವರ ಒಂದು ಟ್ರಸ್ಟ್ ಇರ್ಬೋದು, ಅವರ ಒಂದು ಅಸೋಸಿಯೇಷನ್ ಅಲ್ಲಿ ನಮ್ಗೆ ಒಂದು ಟೆಂಟ್ ಸೌಲಭ್ಯನೂ ಸಿಕ್ತು. ಆ ಟೆಂಟ್ ಸೌಲಭ್ಯ ಸಿಕ್ಕಿದ ಮೇಲೆ ನಾವು ಯಾವ ರೀತಿ ಈಗ ನಾವು ನದಿಗೆ ಹೋಗ್ಬೇಕು ಅಂತ ಹೇಳಿದಾಗ ಒಬ್ರು ಪೊಲೀಸರು ಇನ್ನೊಬ್ರು ಪೊಲೀಸರ ಮುಖಾಂತರ ಅಲ್ಲಿಗೆ ನಾವು ನದಿಗೆ ಕರ್ಕೊಂಡೋದ್ರು. ಬೈ ಒಂದು 15 ಕಿಲೋಮೀಟರ್ ವಾಕ್ ಮಾಡಿದ್ವಿ ನಾವು. ಸಂಜೆ 5 ಗಂಟೆ ಸ್ಟಾರ್ಟ್ ಮಾಡಿದವರು ನದಿ ತೀರಕ್ಕೆ ಹೋದಾಗ್ಲೇ 9 ಗಂಟೆ. Such a massive crowd. ಆ ಮ್ಯಾಸಿವ್ ಕ್ರೌಡ್ ಅಂತ ಹೇಳಿದ್ರೆ ತುಂಬಾನೇ ಅದು ಹೇಳಕ್ಕೆ ಪದಗಳೇ ಇಲ್ಲ. ಸೊ ನಾವು ಯಾವ ರೀತಿ ಹೋಗ್ತಾ ಇದೀವಿ, ಆ ಜನಗಳೇ ಒಂಥರ ತಿಳ್ಕೊಂಡಂಗೆ ಹೋಗ್ತಾ ಇದ್ರು. ಸೊ ಅದೇ ರೀತಿ ನಾವು ಹೋಗ್ತಾ ಇದ್ವಿ. ಸೊ ಹಾಗೆ ನಾನು ಮತ್ತೆ ನನ್ನ ಧರ್ಮ ಪತ್ನಿಯವರು ಕೂಡ ಇಬ್ರು ಹೋಗಿ ನದಿ ಸಂಗಮಕ್ಕೆ ಸೇರಿದ್ವಿ. ಸಂಗಮಕ್ಕೆ ಸೇರಿದ ತಕ್ಷಣ ನಮ್ಗೆ ಏನೋ ಒಂಥರ ವಿಸ್ಮಯ. ಅಲ್ಲಿಂದ ನಾವ್ ಏನ್ ಮಾಡಿದ್ವಿ ಅಂತ ಪೂಜಾ ಸಾಮಗ್ರಿಗಳೆಲ್ಲ ನಾವು ಏಕೆಂತ ನಾವು ಚಿಕ್ಕ ವಯಸ್ಸಿನ ನಮ್ಮ ತಂದೆ ತಾಯಿಗಳು ನಮ್ಗೆ ಎಜುಕೇಶನ್ ಕೊಡದಿದ್ರೆ ನಮ್ಗೆ ಸಂಸ್ಕಾರ ಕಲ್ಸ್ಕೊಟ್ರು. ಯಾಕೆಂತ ಹೇಳಿದ್ರೆ ಮೂಲತಃ ಹಳ್ಳಿಯವರು ನಾವು. ನಮ್ಮ ತಂದೆ ತಾಯಿ ಯಾವುದೇ ತರದ ಎಜುಕೇಶನ್ ಏನು ಅಭ್ಯಾಸ ಇಲ್ಲ, ಅವರೇ ಅಗ್ರಿಕಲ್ಚರಿಸ್ಟ್, ಎಜುಕೇಶನ್ ಇಲ್ಲ ಅವ್ರಿಗೆ. ಸೊ ಆ ಮಕ್ಳಿಗೆ ಯಾವ ರೀತಿ ಎಜುಕೇಶನ್ ಕಲಿಸ್ತಾರೆ? ಅದಕ್ಕೆ ನಮ್ದು ಏನಂತ ಹೇಳ್ತೀನಿ ಅಂತ ಹೇಳಿದ್ರೆ, ಈ ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶನ ಅಂತ ಹೇಳಿದ್ರೆ, ಮಕ್ಳಿಗೆ ಎಜುಕೇಶನ್ ಇಲ್ಲದೆ ಇದ್ರು ಸರಿ, ಮಕ್ಳು ಸಂಸ್ಕಾರವಂತರಾಗಿರ್ಬೇಕು. ಸಂಸ್ಕಾರ ಇದ್ರೆ ಏನಾಗುತ್ತೆ, ಈ ತರ ಧಾರ್ಮಿಕ ಕೆಲಸಗಳಾಗ್ಲಿ ನಾಲ್ಕು ಜನಕ್ಕೆ ನಾವು ಸಹಾಯ ಮಾಡ್ಬೋದು. ನಾವ್ ಯಾವುದೇ ಇದರಲ್ಲಿ ಇರ್ಲಿ, ನೀವು ಯಾವುದೇ ಎನಿ ಡಿಪಾರ್ಟ್ಮೆಂಟ್ ಯಾವುದೇ ಒಂದು ಇದರಲ್ಲಿ ನೀವು ಉದ್ಯೋಗದಲ್ಲಿರಿ, ಅಟ್ಲೀಸ್ಟ್ ನೀವು ಗ್ರೂಪ್ ಡಿ ಆಗಿರ್ಬೋದು, ಗ್ರೂಪ್ ಸಿ ಆಗಿರಿ, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಎನಿ ಟೆಕ್ನಿಕಲ್ ಇರ್ಬೋದು, ನಾಲ್ಕು ಜನಕ್ಕೆ ನೀವು ಸಹಾಯ ಮಾಡಲೇಬೇಕು. ಆ ಸಹಾಯ ಮಾಡಿದಾಗ್ಲೇ ಏನಾಗುತ್ತೆ, ಇಂಥ ಧಾರ್ಮಿಕ ಪ್ಲೇಸ್ಗಳು ಬಂದಾಗ ನಮ್ಗೆ ಇಂಥ ಎಂಥವ್ರು ಒಂಥರ ಈ ಸಾಧುಗಳು ಇರ್ಬೋದು, ಸನ್ಯಾಸಿಗಳು ಇರ್ಬೋದು, ಅವರ ಒಂದು ಪರಿಚಯದಿಂದ ನಮ್ಗೆ ಏನೋ ಒಂಥರ ಅಟ್ಲೀಸ್ಟ್ ಆಶೀರ್ವಾದ ಸಿಗುತ್ತೆ. ಆಶೀರ್ವಾದದಿಂದ ನಾವು ನದಿ ದಡ ಸೇರಿದ್ವಿ. ಪೂಜಾ ಸಾಮಗ್ರಿಗಳನ್ನು ಅಷ್ಟೇ, ನಾವು ಡೈಲಿ ಪೂಜಾ ಸಾಮಗ್ರಿಗಳನ್ನ ಬೆಂಗಳೂರಿಂದನೇ ತಗೊಂಬಂದ್ವಿ. ಈ ಬಾಗಿಲು ಸಾಮಾನಾಗಿರ್ಬೋದು, ಪ್ರತಿಯೊಂದು ಸಾಮಾನು, ವಸ್ತ್ರಗಳು ಇರ್ಬೋದು, ಸೀರೆಗಳು ಇರ್ಬೋದು, ನಾವೇನು ನಮ್ಮ ಧಾರ್ಮಿಕ ಪದ್ಧತಿ ಏನಿದೆ ಆ ಪೂಜಾ ಪೂಜಾನು ಅಷ್ಟೇನೆ, ಆ ಧಾರ್ಮಿಕ ಪದ್ಧತಿ ಪ್ರಕಾರನೇ ಒಂದು ಅರ್ಧ ಗಂಟೆ ನಾನು ಸಂಗಮ ತೀರ್ಥದಲ್ಲಿ ಮಾಡಿದ್ವಿ. ಅದು ಎಲ್ಲೋ ಒಂಥರ ನಮ್ಗೆ ಏನೋ ತುಂಬಾ ಒಂಥರ ತುಂಬಾ ಖುಷಿ ಕೊಡ್ತು. ಅದು ಸ್ನಾನ ಮಾಡಿದ್ಮೇಲೆ ನಮ್ದು ಏನೋ ಒಂಥರ ಒಂದು ಪಾಸಿಟಿವ್ ರೆಸ್ಪಾನ್ಸ್, ಎಷ್ಟು ದೂರ ಬಂದ್ವಾ, ಈ ತರ ಮಾಡಿದ್ವಾ ಅನ್ನೋದು ನಮ್ಗೆ ಒಂಥರ ವಿಸ್ಮಯ. ಈ ಒಂಥರ ವಿಸ್ಮಯ ಅಂತ ಹೇಳೋದಕ್ಕೂ ಅದು ನಮ್ಗೆ ಆ ಪದನೇ ಇಲ್ಲ ಬಿಡಿ ನಾವು ಹೇಳೋದಕ್ಕೆ. ಸೊ ಆ ರೀತಿ ಆಯ್ತು. ಮತ್ತೆ ನಾವು ಮತ್ತೆ ನಮ್ಮ ಮರಳಿ ಗುಡಿಗೆ ಅಂತ ನಮ್ಮ ಇದಕ್ಕೆ ಹೋದ್ವಿ. ರಾತ್ರಿ 2:30 3 ಗಂಟೆ ಆಯ್ತು. 3 ಗಂಟೆ ಆದ ತಕ್ಷಣ ನೆಕ್ಸ್ಟ್ ನಮ್ಗೆ ಒಂದು ಈ ತರ ಫೋನ್ ಕರೆ ಬಂತು, ಈ ತರ ಯಾರೋ ಮುಖಾಂತರ ಇನ್ನೊಬ್ರ ಮುಖಾಂತರ.
दिवस प्राप्त करें।
ಆ ದರ್ಶನ ಮಾಡಿದ ಮಧ್ಯದ ನಾವೆಲ್ಲ ನಾಗ ಸಾಧುಗಳು ಒಂದು 15ರಿಂದ 20 ಜನ ಎಲ್ಲರ ಆಶೀರ್ವಾದನೂ ತಗೊಂಡ್ವಿ.
साथ ही सूर्य का
ಆದ್ರೆ ನಾವು ಕಣ್ತುಂಬ ನೋಡಿದ್ವಿ, ಮನುಷ್ಯ ಈಗೂ ಇರ್ತಾನೆ.
अमृत ध्यान मग्न अमृत स्नान कर माँ गंगा का आशीर्वाद प्राप्त कर सके।
ಕೇಳಿದ್ರೆ ನಾವು ಇತ್ತೀಚಿನ ಶುಗರ್ ಆಗ್ಲಿ, BP ಇರೋದು, ಹಾರ್ಟ್ ಡಿಸೀಸ್ ಎಲ್ಲದಕ್ಕೂ ನಾವು ಟ್ರೀಟ್ಮೆಂಟ್ ಕೊಡ್ತಿದ್ವಿ.
धन्यवाद।
ಆದ್ರೆ ಇನ್ನೊಂದು ನಾಣ್ಯ, ಎರಡು ನಾಣ್ಯದಲ್ಲಿ ಇನ್ನೊಂದು ನಾಣ್ಯ ನಾನು ನೋಡಿದ್ದೆ ಅಂತ ಹೇಳಿದ್ರೆ, ಇವರೆಲ್ಲ ಇವ್ರು ಯಾವ್ದೇ ತರದ ಟ್ರೀಟ್ಮೆಂಟ್ ಇಲ್ಲ, ಇದು ಯಾವ್ದೇ ತರದ ಊಟ ಇಲ್ಲ, ಇವ್ರು ಯಾವ್ದೇ ತರ ಉಪಚಾರ ಇಲ್ಲ, ಇವ್ರು ಯಾವ್ದೇ ಬ್ಯಾಕ್ ಗ್ರೌಂಡ್ ಇಲ್ಲ, ಇವ್ರು ಎಲ್ಲಿಂದ ಬಂದ್ರು, ಹೇಗ್ ಬಂದ್ರು, ಅವ್ರನ್ನ ನೋಡ್ತಾ ಇದ್ರೆ ನಮ್ಗೆ ಒಂಥರ ವಿಸ್ಮಯ, ಇದೇನಪ್ಪ ಇದು ಈ ಭೂಲೋಕದಲ್ಲಿ ಇದು ಒಂದು ಈ ತರ ಇದೆಯಾ ಅಂತ ನಮ್ಗೆ ಒಂಥರ ವಿಸ್ಮಯ.
माँ गंगा से निवेदन है, सरयू का अधिक मजा महाकुंभ फतेहपुर की से निवेदन है कि वे भी संकल्प निवेदन।
ಸೊ ಹಂಗಾಗಿ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಹಂಗೆ ಆಗಿ ಸ್ವಾಮಿಗಳ ದರ್ಶನನೂ ಆಯ್ತು.
श्रद्धालुगण, आपका उत्तर प्रदेश पुलिस में स्वागत व अभिनंदन करती है।
ಸ್ವಾಮಿಗಳು ಎಲ್ಲರಿಗೂ ನಮಗೂ ಅಷ್ಟೇ ಅವರ ದರ್ಶನ ಮಾಡಿ ಆಶೀರ್ವಾದ ಮಾಡಿದ್ರು. ಈ ಆಶೀರ್ವಾದ ಎಲ್ಲರಿಗೂ ಹೋಗ್ಲಿ ಅಂತ ನಾನು ಎಲ್ಲರನ್ನೂ ಕೇಳ್ಕೊತೀನಿ.
जौनपुर मार्ग से आ रहे श्रद्धालुगण से निवेदन है कि वे झोपड़ी क्षेत्र में बने ओल्ड सिटी संगम घाट व हरिपुर संगम घाट पर अमृत स्नान कर माँ गंगा का आशीर्वाद प्राप्त करें।
ನಾನು ಈ ಆಶೀರ್ವಾದ ನಮ್ಮ ಹಳ್ಳಿ ಜನಗಳಿಗೆ ಇರ್ಬೋದು, ನಮ್ಮ ಆಸ್ಪತ್ರೆ ಸಿಬ್ಬಂದಿ ವರ್ಗದವ್ರಿಗೆ ಇರ್ಬೋದು. ಅದು ಏನಾಗುತ್ತೆ ಅಂತ ಹೇಳಿದ್ರೆ, ಇದೆಲ್ಲ ಈ ಆಶೀರ್ವಾದ ಎಲ್ಲರಿಗೂ ಹೋಗ್ಲಿ ಅಂತ ನಾನು ಬೇಡ್ಕೋತೀನಿ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೀವಿ, ಸಮಸ್ತ ಸನ್ಮಂಗಲಾದ್ವು ಅಂತ ಹೇಳಿದ್ರೆ ನಾವು ಚೆನ್ನಾಗಿರೋದಕ್ಕಿಂತ ನಾವೆಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ದೊಂದು ಗುರಿ.
वाराणसी से आए श्रद्धालुगण से निवेदन है कि वे हरियाणा संगम घाट पर अमृत स्नान कर माँ गंगा का आशीर्वाद प्राप्त करें।
ಏನಾಗುತ್ತೆ, ನಾವು ಚೆನ್ನಾಗಿರೋದಕ್ಕಿಂತ ನಮ್ಮೆಲ್ಲರೂ ಚೆನ್ನಾಗಿರ್ಬೇಕು. ನಾವು ಚೆನ್ನಾಗಿರೋದಕ್ಕಿಂತ ನಮ್ಮ ಬ್ಯಾಕ್ ಗ್ರೌಂಡ್ ಇರ್ಬೋದು, ನಮ್ಮ ಸುತ್ತ ಜನತೆ ಇರ್ಬೋದು, ಎಲ್ಲರೂ ಚೆನ್ನಾಗಿದ್ರೆ ಏನಾಗುತ್ತೆ, ಅವಾಗ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಇರುತ್ತೆ.
रीवा, चित्रकूट एवं मिर्जापुर से आ रहे श्रद्धालुगण से निवेदन है कि वे हरार घाट संगम पर अमृत स्नान कर माँ गंगा का आशीर्वाद प्राप्त करें।
ಅವಾಗ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ. ಆ ಕೆಲಸ ಏನಾಗುತ್ತೆ, ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ. ಒಂದು ಉತ್ತಮವಾದ ಸಮಾಜದಲ್ಲಿ ಬಿಲ್ಟ್ ಮಾಡಬಹುದು, ಉತ್ತಮವಾದ ಸಮಾಜಕ್ಕೆ ಸಂದೇಶ ಹೋಗುತ್ತೆ. ಯಾವಾಗ ಏನಂತ ಹೇಳ್ತೇನೆ, ಮುಂದೆ ಎಲ್ಲ ರಾಮ್ ರಾಜ ರಾಮ್ ರಾಜ ಅಂತಾಗ ಏನಾಗುತ್ತೆ ಅಂತೇಳಿ, ಈಗಿನ ಪ್ರಪಂಚದಲ್ಲಿ ಎಲ್ಲಾ ನೆಗೆಟಿವ್ ಥಾಟ್ಸ್ಗಳು, ಈಗ ಒಬ್ರು ಚೆನ್ನಾಗಿದೆ ಇನ್ನೊಬ್ರು ಇದೆಲ್ಲ ನೆಗೆಟಿವ್ ರೆಸ್ಪಾನ್ಸ್, ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗಿ ಹೋಗಿ ಅದಕ್ಕೆ ನಮ್ಮಲ್ಲೇ ನಮ್ಮ ದ್ವೇಷದ ಕಿಚ್ಚು ಹೆಚ್ಚಾಗ್ತಾ ಇದೆ.
आप सभी की यात्रा सुगम मंगलमय हो। जय हिंद।
ಆ ದ್ವೇಷದ ಕಿಚ್ಚು ಹೋಗ್ಬೇಕು. ನಾವೇನೇ ದುಡಿಯುವಂತ, ಏನೇ ಸಿರುವಂತರಾಗ್ಲಿ, ಏನೇ ಬಡವರಾಗ್ಲಿ, ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕು. ಸಹಾಯ ಮಾಡಿದ್ರೆ ಏನಾಗುತ್ತೆ, ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಹೋಗುತ್ತೆ.
Mendu News Network, ಸತ್ಯದ ಕನ್ನಡಿ.